ಚಿಂತಾಮಣಿ BJP ಕಾರ್ಯಾಲಯದಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿಯ ಜಯಂತ್ಯುತ್ಸವ ಆಚರಣೆ. ಸೈಕಲ್ ಎತ್ತಿನ ಗಾಡಿ ಇದ್ದ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಪಕ್ಷವನ್ನು ಕಟ್ಟಿ ಬೆಳೆಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಅಂತಹ ಸಮಯದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದ ಮಹಾನ್ ನಾಯಕ ಶ್ಯಾಮ್ ಪ್ರಸಾದ್ ಮತ್ತು ದೀನದಯಾಳ್ ರವರು ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕೆಂದು ತಾಲ್ಲೂಕು ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣರವರು ತಿಳಿಸಿದರು. ಚಿಂತಾಮಣಿ ನಗರದ BJP ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಶ್ಯಾಮ್ ಪ್ರಸಾದ್ ಮುಖರ್ಜಿ ರವರ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ BJP ತಾಲೂಕು ಅಧ್ಯಕ್ಷ ರಾಜಣ್ಣ ಹಾಗೂ ಎಲ್ಲಾ BJP ಪಕ್ಷದ ಮುಖಂಡರು ಭಾಗವಹಿಸಿ ಶ್ಯಾಮ್ ಪ್ರಸಾದ್ ರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ರಾಜಣ್ಣ ಮಾತನಾಡಿ, ಅಂದು ಅವರು ಪಟ್ಟ ಶ್ರಮದಲ್ಲಿ ಪ್ರಸ್ತುತ ಕಾಲದಲ್ಲಿ ನಾವು ಅವರಲ್ಲಿನ ಕಾಲುಭಾಗದಷ್ಟು ಶ್ರಮಪಟ್ಟರೆ ಪಕ್ಷವನ್ನು ಮತ್ತಷ್ಟು ಅಭಿವೃದ್ಧಿ ಪಡಿಸಬಹುದೆಂದರು. ಹಿಂದುತ್ವ ಉಳಿವಿಗಾಗಿ ದುಡಿದ ಮಹಾನಾಯಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ರವರು ಆರ್ಎಸ್ಎಸ್ನ ಮಾರ್ಗದರ್ಶನದಂತೆ ಜನಸಂಘ ಮಾಡಿ ಪ್ರಪಂಚದಲ್ಲಿ ಹಿಂದುತ್ವ ಭಾರತ ಹೇಗೆ ಇರಬೇಕು ಎಂದು ರೂಪರೇಷೆಗಳನ್ನು ರೂಪಿಸಿದ್ದ ನಾಯಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ರವರು ಎಂದರು. ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ಮಂಜುನಾಥಚಾರಿ, ಮುಖಂಡರಾದ ಮಹೇಶ ಬೈ, ಶಿವಾರೆಡ್ಡಿ, ವೆಂಕಟೇಶ, ಬನಹಳ್ಳಿ ಮಂಜು ಸೇರಿದಂತೆ ಎಲ್ಲಾ BJP ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಪಕ್ಷ ಇಡೀ ಪ್ರಪಂಚ, ನಮ್ಮ ದೇಶ ಅಲ್ಲ, ಇದು ಇಡೀ ಪ್ರಪಂಚದಲ್ಲೇ ಇವತ್ತು ಈ ಸ್ಥಾನಕ್ಕೆ ಬಂದಿದೆ ಭಾರತೀಯ ಜನತಾ ಪಾರ್ಟಿ. ಎರಡನೇ ಆಮೇಲೆ ಹೇಳಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ಕಾರ್ಯಕರ್ತರು ಇಡೀ ಪ್ರಪಂಚದಲ್ಲೇ ಇರ್ಬೋದು, ಇದೇ ಫಸ್ಟ್ ಪಾರ್ಟಿ ನಮ್ಮ ಪ್ರಪಂಚದಲ್ಲಿ. ಎರಡನೇದಾಗಿ ಆ ಕಾಲದಲ್ಲಿ ಇವಾಗ ಥರ ಬ ಬಸ್ಗಳಾಗಿರ್ಬೋದು, ಕಾರುಗಳಾಗಿರ್ಬೋದು ಇರಲಿಲ್ಲ. ಪಾರ್ಟಿ ಕಟ್ಬೇಕಾದ್ರೆ ಭಾರಿ ಕಷ್ಟ ಅವಾಗ. ಸೈಕಲ್ ಆಗಿರ್ಬೋದು, ಎತ್ತಿನ ಗಾಡಿ ಆಗಿರ್ಬೋದು, ಹೋಗಿ ಜನ ಸೇರಿಸ್ಬೇಕು. ಇವಾಗ ಮೊಬೈಲ್ಗಳೆಲ್ಲ, ಇವಾಗ ಆ ಕಾಲದಲ್ಲಿ ಮೊಬೈಲ್ಗಳು ಏನು ಇಲ್ಲ. ಈ ಕಾಂಗ್ರೆಸ್ ಸ್ವತಂತ್ರ ಬಂದಮೇಲೆ ಕಾಂಗ್ರೆಸ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ ಅದ್ರ ಬಗ್ಗೆ ಅದ್ರ ವಿರೋಧ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ, ಅಂದ್ರೆ ಅಷ್ಟೊಂದು ಶಕ್ತಿಯುತವಾಗಿ ಕಾಂಗ್ರೆಸ್. ಆ ಟೈಮಲ್ಲಿ ಯಾವಾಗ ಕಾಶ್ಮೀರ ಆಗಿರ್ಬೋದು, ಭಾರತದ ಅವಿಭಾಜ್ಯ ಅಂಗ ಕಾಶ್ಮೀರ ಅವಿಭಾಜ್ಯ ಅಂಗ ಅದು. ಆದರೆ ಅದರಲ್ಲಿ ಅದಕ್ಕೆ ಆದ ಆದ ಒಂದು ಬಾವುಟ ಕೊಟ್ಟು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಅವಾಗ ತ್ರೀ ಸೆವೆಂಟಿ ಆಕ್ಟ್ ಮಾಡ್ತಾರೆ. ಅದ್ರ ವಿರುದ್ಧ ಹೋರಾಡ್ಕೊಂಡು ಈಚೆ ಬರ್ತಾರೆ ಇವರು, ಯಾರು ಶ್ಯಾಮಪ್ರಸಾದ್ ಮಹಾರಾಜ್ ಮುಖರ್ಜಿ ಅವರು ಬಂದು ಪಕ್ಷ ಸಂಘಟನೆ ಮಾಡಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ಮಂಜುನಾಥ ಹೇಳಿದಂಗೆ ಪಕ್ಷ ಕಟ್ಟಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ನಾವೆಲ್ಲ ಅದ್ರ ಕಾರ್ಯಕರ್ತ, ಆ ಪಕ್ಷದ ಕಾರ್ಯಕರ್ತ ಆಗಿದ್ದೀವಿ ಅಂದರೆ ನಮ್ಮ ಪುಣ್ಯ, ನಮ್ಮ ದೇಶ ಹುಟ್ಟೋದೇ ಮೊದಲನೇ ಪುಣ್ಯ. ಈ ಪಕ್ಷದಲ್ಲಿ ನಾವಿವಾಗ ಒಬ್ಬ ಕಾರ್ಯಕರ್ತವಾಗಿದ್ದೀವಿ ಅಂತಂದ್ರೆ ನಮಗೆ ನಿಜವಾಗ್ಲೂ ಯಾವುದೋ ಒಂದು ಪೂರ್ವ ಜನ್ಮದ ಅದನ್ನ ಪುಣ್ಯ ಅನ್ಕೋಬೇಕು.
ನಾವು ಇವತ್ತು ಅವ್ರ ಮಾರ್ಗದರ್ಶನ, ಅವ್ರು ಯಾವ ಥರ ಇವಾಗ ಎರಡು ಎರಡರಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ನಾವು ನಾವು ತಿಳ್ಕೊಬೇಕು. ಬೂತ್ ಮಟ್ಟದಲ್ಲಿ ಅವ್ರ ಮಾರ್ಗದರ್ಶನ ತಿಳ್ಕೊಬೇಕು. ಆ ಕಾಲದಲ್ಲಿ ಆ ಕಾಲದಲ್ಲಿ ಅವ್ರು ಆ ಥರ ಪಾರ್ಟಿ ಕಟ್ಟಿದ್ದಾರೆ. ನಾವೆಲ್ಲ ಸೌಲಭ್ಯ ಇದೆ ನಮಗೆ, ಮೊಬೈಲ್ ಇದೆ, ಜನಗಳು ಸಂಪರ್ಕ ಮಾಡ್ಬೋದು, ಎಲ್ಲ ಮಾಡ್ಬೋದು. ಈ ಟೈಮಲ್ಲಿ ನಾವು ಪಕ್ಷ ಯಾವ್ದು ಸಂಘಟನೆ ಮಾಡಬೇಕು ಅಂತ ತಿಳ್ಕೊಂಡು ಅವ್ರ ಮಾ ಅವ್ರ ಮಾರ್ಗದರ್ಶನ ತಗೊಂಡು ಮಾಡಿದ್ರೆ ನಿಜವಾಗ್ಲೂ ಹೇಳ್ತಾರೆ, ಚಿಂತಾಮಣಿ ತಾಲೂಕಲ್ಲಿ ಕೂಡ ನಾವು ಪಾರ್ಟಿನ ಸದೃಢವಾಗಿ ಬೆಳೆಸ್ಬೋದು. ಅವ್ರ ಉದಾಹರಣೆಗೆ ಅವ್ರ ಇದು ತಗೊಂಡು ಸಾಕು, ನಾವು ನಾವು ಬೆಳೆಸ್ಬೋದು. ಅದರಿಂದ ನಾವು ಅವ್ರ ಬಗ್ಗೆ ಈಗ ಒಂದು ದಿವಸ ಪೂಜೆ ಪೂಜೆ ಮಾಡೋದು, ಇವತ್ತು ಬರೀ ನಾವು ಜುಲೈ ಆರನೇ ತಾರೀಕು ಪೂಜೆ ಮಾಡೋದಿಲ್ಲ. ಬೆಳಿಗ್ಗೆ ಎದ್ದು ಪ್ರತಿಯೊಬ್ಬ ಕಾರ್ಯಕರ್ತನು ನಾವು ಹೇಗೆ ದೇವ್ರು ನೆನೆಸ್ಕೊಂತೀವೋ ಆ ಥರ BJP ನಿಷ್ಠಾವಂತ ಕಾರ್ಯಕರ್ತರು ನಾವು ಅವ್ರನ್ನ ಬೆಳಗ್ಗೆ ಎದ್ದು ಅವ್ರನ್ನ ನಮಸ್ಕಾರ ಮಾಡಿಕೊಂಡು ತಪ್ಪಾಗಲ್ಲ. ಯಾಕೆಂದ್ರೆ ಇವತ್ತು ದೇಶ ಅಷ್ಟೊಂದು ಸದೃಢವಾಗಿ ಬೆಳಿಬೇಕಾದ್ರೆ ಅವ್ರದ್ದು ಹಾಕೊಟ್ಟಿರ್ತಕ್ಕಂಥ ಗೆರೆನೇ ಐತೆ. ಅದರಿಂದ ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ.
ಬೆಳೆಸೋದಕ್ಕೆ ಪ್ರಮುಖರಾದವರು ಶ್ಯಾಮ್ ಪ್ರಕಾಶ್ ಮುಖರ್ಜಿ. ಏನಂದರೆ ಆಗಿನ ಕಾಲದಲ್ಲಿ ಅಂದರೆ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಒಂದು ಜುಲೈ ಆರರಂದು. ಅವರು ಒಳ್ಳೆ ಉನ್ನತ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ, ಅಂದರೆ ಎಜುಕೇಟೆಡ್ ಫ್ಯಾಮಿಲಿಯಲ್ಲಿ ಹುಟ್ಟಿದ ವ್ಯಕ್ತಿ. ಅಂದರೆ ಅವ್ರ ತಂದೆಯವರು ಆ ಕಾಲಕ್ಕೆ ಜಡ್ಜ್ ಆಗಿದ್ದರು, ನ್ಯಾಯಾಧೀಶರಾಗಿದ್ದರು. ಅವರ ಮನೆತನದಲ್ಲಿ ಹುಟ್ಟಿದ ಈ ಈ ಒಂದು ವ್ಯಕ್ತಿ ಈ ಒಂದು ಸಮಾಜನ ಏಳಿಗೆಗಾಗಿ, ಸಮಗ್ರತೆಗಾಗಿ, ಏಕತೆಗಾಗಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇವತ್ತು ಈ ಒಂದು ದೊಡ್ಡ ಪಕ್ಷನ ಸ್ಥಾಪಿಸೋದಕ್ಕೆ ಕಾರಣಕರ್ತರಾದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಗೆ ನಾವೆಲ್ಲ ಚಿರಋಣಿಯಾಗಿ, ಯಾಕಂದ್ರೆ ಅವ್ರ ನೆರಳಲ್ಲಿ ನಾವು ಇವತ್ತು ಈ ಪಕ್ಷದಲ್ಲಿ ಒಂದು ಅಧಿಕಾರದಲ್ಲಿದ್ದಾಗೆ ಬಂದು ನಿಂತಿದ್ದೀವಿ. ಅಂದ್ರೆ ಅಧಿಕಾರಕ್ಕೆ ಬರೋಕ್ಕಾಗಿ ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂದ್ರೆ ಆ ಒಂದು ಹಿಸ್ಟ್ರಿ ನೋಡಿದ್ರೆ ಭಾರಿ ಭಯಂಕರವಾಗಿದೆ. ಎಷ್ಟೋ ಪ್ರಾಣತ್ಯಾಗಗಳಾಗಿದೆ, ಎಷ್ಟೋ ಹೋರಾಟಗಳು, ಪ್ರತಿಭಟನೆಗಳಿಂದ ಇವತ್ತೊಂದು ಜನಸಂಘದಿಂದ BJP ಪಕ್ಷ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ BJP ಪಕ್ಷ ಬಂದ ಮೇಲೆ ನಾವು ಆ ಒಂದು ನೆರಳಲ್ಲಿ ಇವತ್ತು ಅನೇಕ ಜನರು ಮಿನಿಸ್ಟರ್ಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ, ಅನೇಕ ರೀತಿಯಾದ ಪದವಿಗಳನ್ನು ಹೊಂದಿದ್ದಾರೆ. ಇವತ್ತು ಈ ದೇಶನ ಆಳುವ ಒಂದು ಪರಿಸ್ಥಿತಿಗೂ ತಂದುಕೊಟ್ಟದಕ್ಕೆ ಕಾರಣಕರ್ತರಾದ ಶ್ಯಾಮ್ ಮುಖರ್ಜಿ ಅವರಿಗೆ ನಾವಿವತ್ತು ಎಲ್ಲರೂ ಚಿರಋಣಿಯಾಗಿರ್ಬೇಕಾಗಿ ಆಗಿದೆ. ಇವತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಇಲ್ಲ ಅಂದ್ರೆ BJP ಅವ್ರು ಇದ್ದಿದ್ದಕ್ಕೆ ಏನು ಯಾವತ್ತಿಂದ ಅಷ್ಟೇ ಹಿಂದುತ್ವವನ್ನು ಎತ್ತಿಹಿಡಿದು ಈ ದೇಶ ಹಿಂದುತ್ವದ ದೇಶ, ಈ ದೇಶನ ಯಾವ ರೀತಿ ಬಲಿಷ್ಠ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಿರಂತರವಾಗಿ ಹೋರಾಟಗಳು ಮಾಡಿಕೊಂಡು ಅನೇಕ ರೀತಿಯಾದ ಸಾಹಸಗಳು ಮಾಡಿದ್ದಾರೆ. ಅಂದರೆ ಒಂದು ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ವಿರೋಧಿಗಳೇ ವಿರೋಧಿಯ ವಿರೋಧ ಹೊಂದಿರೋರು. ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಬರೋಕ್ ಮುಂಚೆ ಅವರು ಅವ್ರದ್ದೇ ಆದ ಒಂದು ಪಕ್ಷ ಕಟ್ಕೊಂಡು ಆಗಿನ ಕಾಲದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದವರು. ಇವರು ಕಾರ್ಯವೈಖರಿಯನ್ನು ನೆಚ್ಚಿ ನೆಹರು ಅವರು ಇವರು ನಮ್ಮ ಸಂವಿಧಾನ, ನಮ್ಮ ಶಾಸಕಾಂಗದ ಇದರಲ್ಲಿ ಇರಬೇಕು, ಸಂವಿಧಾನದಲ್ಲಿ ಸಂವಿಧಾನ ಬರೆಯೋದಕ್ಕೆ ಅನೇಕ ರೀತಿಯಾದ ಸಹಕಾರ ಕೊಟ್ಟು ಇವತ್ತು ಸಂವಿಧಾನ ಅಷ್ಟೊಂದು ಸ್ಟ್ರಾಂಗ್ ಆಗಿ ನಿಲ್ಬೇಕಾದ ಕಾರಣಕರ್ತರು ಇವರು. ಅಂಬೇಡ್ಕರ್ ಯಾವ ರೀತಿ ಇದ್ದಾರೋ ಅದೇ ರೀತಿ ನಮ್ಮ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಅಂತ ಹೇಳೋದ್ರಲ್ಲಿ ಹೆಮ್ಮೆ ಆಗುತ್ತೆ. ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಆರ ಅವರ ಅನೇಕ ರೀತಿಯಾದ ಶಿಕ್ಷಣ ತಜ್ಞರಾಗಿದ್ದರು, ಅವರು ಆರ್ಥಿಕ ತಜ್ಞರಾಗಿದ್ದರು. ಅನೇಕ ರೀತಿಯಲ್ಲಿ ಈ ಸಮಾಜಕ್ಕೆ ಏನೇನು ರೀತಿ ಕೊಡುಗೆ ಕೊಡಬೇಕು ಅನ್ನೋದನ್ನೆಲ್ಲ ಮೊದಲೇ ನಿಶ್ಚಯ ಮಾಡಿಕೊಂಡು ಆ ಕೊಡುಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಸೇರಬೇಕು, ಪ್ರತಿಯೊಬ್ಬ ನಾಗರಿಕನು ಒಳ್ಳೆ ರೀತಿ ಭಾರತದಲ್ಲಿ ಬ ಬದುಕೋದಕ್ಕೆ, ಹೆಮ್ಮೆಯಿಂದ ಇರೋದಕ್ಕೆ ಏನೇನು ಕಾರ್ಯಕ್ರಮಗಳು ಕೊಡಬೇಕು, ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟು ಜನರಲ್ಲಿ ಏಕಾಗ್ರತೆ, ಸಮಗ್ರತೆ, ಐಕ್ಯತೆಯನ್ನು ಮೂಡಿಸೋ ರೀತಿಯಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಗಳು ಕೊಟ್ಟು ಇವತ್ತು ಭಾರತೀಯ ಜನತಾ ಪಾರ್ಟಿ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅಂದರೆ ಆವತ್ತಿಂದ ಇವತ್ತಿನವರೆಗೂ ಹಿಂದುತ್ವವನ್ನು ಎತ್ತಿ ಹಿಡಿಯೋದೇ ಅವರ ಮುಖ್ಯ ಉದ್ದೇಶ. ಭಾರತ ದೇಶದಲ್ಲಿ ಹಿಂದುತ್ವ ಬೆಳೆದ್ರೇನೆ ಭಾರತೀಯ ನಮ್ಮ ಸಂಸ್ಕೃತಿ ಬೆಳೆಯೋದು, ಸಂಸ್ಕೃತಿ ಉಳಿಯುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ಆವತ್ತು ಆರ್ ಎಸ್ ಎಸ್ ಒಟ್ಟಿಗೆ ಮಾತನಾಡಿ ನಾ ಆರ್ ಎಸ್ ಎಸ್ನ ಮಾರ್ಗದರ್ಶನದಂತೆ ಭಾರತೀಯ ಜನಸಂಘದಿಂದ ಜನಸಂಘ ಇದು ಮಾಡಿದ ನಂತರ ಜನಸಂಘ ಮಾಡಿದ್ರು. ಜನ.
ನಮ್ಗೆ ಹಿಂದಿನ ಪೀಳಿಗೆ ಯಾರು, ನಮ್ಮ ಸಿ ಆರ್ ವೆಂಕಟೇಶ್ ಆಗಿರ್ಬೋದು, ಅಪ್ಪಲಣ್ಣ, ಮತ್ತೆ ನಮ್ಮ ಸೀನಣ್ಣ, ದೇವರಾಜ್, ಈ ತರ ನಮ್ಮ ಹಿಂದೆ ಯಾರಿದ್ರು ಅವರೆಲ್ಲ ನಮ್ಗೆ ಈ ತರ ಕಲ್ಸ್ಕೊಟ್ಟಿದ್ದಾರೆ. ಶಿಸ್ತು ಯಾವ ತರ ಇರ್ಬೇಕು, ಭಾರತೀಯ ಜನತಾ ಪಾರ್ಟಿ ಒಬ್ಬ ಕಾರ್ಯಕರ್ತನ ಹೇಗಿರ್ಬೇಕು ಅಂದ್ರೆ ಈ ತರ ಇರಬೇಕು, ನಮ್ಮ ನಡವಳಿಕೆ ಈ ತರ ಇರಬೇಕು, ನಾವು ಆಡ ಮಾಡೋ ಮಾತು ಈ ತರ ಇರಬೇಕು, ನಮ್ಮ ಗುಣಗಳು ಈ ತರ ಇರಬೇಕು ಅಂತ ಅವ್ರು ಅವತ್ತಿಂದ ಅವ್ರು ಯಾವುದೇ ಎಷ್ಟೋ ಕಾಂಗ್ರೆಸ್ ಅಲ್ಲಿ ಅವ್ರಿಗೆ ಅವಕಾಶ ಇತ್ತು, ಅವಾಗ ಕೌನ್ಸಿಲರ್ ಆಗ್ಬೋದಾಗಿತ್ತು, ಜೆ ಡಿ ಎಸ್ ಅಲ್ಲಿ ಕೌನ್ಸಿಲರ್ ಆಗ್ಬೋದಾಗಿತ್ತು. ಆದ್ರೆ ಅವ್ರು ಯಾರು ಕೂಡ ಈ ನಿಷ್ಠೆ ಅನ್ನೋದು ಏನಿದೆ, ಪಕ್ಷ ನಿಷ್ಠೆಯನ್ನು ಬಿಟ್ಟು ಯಾವತ್ತೂ ಕೂಡ ಒಂದು ಕಾಲು ಕೂಡ ಆಚೆ ಹೋದವರು ಅವ್ರು ಓದಿಲ್ಲ. ಅವ್ರು ಹೋಗಿದ್ರೆ ಇರೋದಕ್ಕೆ ಇವತ್ತು ನಾವೆಲ್ಲರೂ ಬಂದು ಇವತ್ತು ಇಲ್ಲಿ ಕೂತ್ಕೊಂಡು ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಆ ನಿಷ್ಠೆ ಅನ್ನೋದು ಎಲ್ಲರಲ್ಲೂ ಬರೋದಿಲ್ಲ. ಈ ಚಿಂತಾಮಣಿಯಲ್ಲಿ ಎಷ್ಟೋ ಜನ ಇನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ರು, ಹೋದ್ರು. ಆದ್ರೆ ಅವ್ರು ಯಾರು ಕೂಡ ಇವಾಗ ಅಲ್ಲಿ ಕೂಡ ಇಲ್ಲ. ಇಲ್ಲಿಂದ ಯಾರು ಹೋಗಿದ್ದಾರೆ ಅವ್ರು ಕೂಡ ಅಲ್ಲಿಲ್ಲ. ಇಲ್ಲಿ ಯಾರು ಅವಾಗಿಲ್ಲಿದ್ದಾರೆ ಅವ್ರು ಇಲ್ಲೇ ಇದ್ದಾರೆ. ಪಕ್ಷ ನಿಷ್ಠೆ ಅಂತ ಯಾರಿದ್ರು ಅವ್ರು ಇವಾಗ ಇಲ್ಲೇ ಇದ್ದಾರೆ. ಆದ್ರಿಂದ ಏನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಆಗಿರ್ಬೋದು, ದೀನ್ ದಯಾಳ್ ಉಪಾಧ್ಯಾಯರಾಗಿರ್ಬೋದು, ಅವರು ಕಂಡಂತ ಕನಸು ಅಖಂಡ ಭಾರತ. ಅಖಂಡ ಭಾರತ ಆಗ್ಬೇಕಾದ್ರೆ ಆಗಿನ ಸರ್ಕಾರದಲ್ಲಿ ಏಕ್ ಪ್ರ ದೋ ಪ್ರಧಾನ್ ದೋ ನಿಶಾನ್ ಅಂತ ಹೇಳ್ಬಿಟ್ಟು ಇತ್ತು. ಪಾಕಿಸ್ತಾನಕ್ಕೆ ಸಪರೇಟ್ ಆದ ಒಂದು ಧ್ವಜ ಇತ್ತು, ನಮ್ಮ ಭಾರತ ದೇಶಕ್ಕೆ ಸಪರೇಟ್ ಆದ ಒಂದು ಧ್ವಜ ಇತ್ತು. ಅಲ್ಲೇ ಕಾನೂನು ಬೇರೆ ಇತ್ತು, ನಮ್ಮಲ್ಲೇ ಕಾನೂನು ಬೇರೆ ಇತ್ತು. ಇದನ್ನ ತೆಗಿಬೇಕು. ಒಂದು ದೇಶದಲ್ಲಿ ಎರಡು ಪ್ರಧಾನಮಂತ್ರಿ, ಎರಡು ಬಾವುಟಗಳು ಇರಬಾರದು, ಇದನ್ನ ತ್ಯಜಿಸಬೇಕಂತ ಹೇಳ್ಬಿಟ್ಟು ಮೊಟ್ಟ ಮೊದಲನೇದಾಗಿ ಧ್ವನಿ ಎತ್ತಿದ್ದು ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಧ್ವನಿ ಎತ್ತಬೇಕಾದ್ರೆ ಆಗಿನ ಆ ಸರ್ಕಾರ ಇವ್ರ ವಿರುದ್ಧವಾಗಿ ಇಲ್ಲ, ಆ ತರ ಮಾಡಕ್ಕಾಗೋದಿಲ್ಲ, ಆದ್ರಿಂದ ನಾವು ಅದಕ್ಕೆ ನಾವು ಯಾವುದೇ ಒಂದು ಒಪ್ಪಿಗೆ ಕೊಡೋದಿಲ್ಲ ಅಂತ ಹೇಳುತ್ತೆ. ಆಗ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಆ ಸರ್ಕಾರಿ ಅವರ ವಿರುದ್ಧವಾಗಿ ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತು ಅವ್ರ ಜೊತೆಗೆ ನಮ್ಮ ದೀನ್ ದಯಾಳ್ ಉಪಾಧ್ಯಾಯರು ಇಬ್ರು ಸೇರಿ ಈ ಭಾರತೀಯ ಜನತಾ ಪಾರ್ಟಿಯನ್ನ ಒಂದು ಶಿಸ್ತು ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಯಾರೋ ಒಬ್ಬೊಬ್ರು ಒಂದ್ ಒಂದೊಂದು ಹೇಳಿದ್ರೆ ಒಂದೊಂದು ರಾಜ್ಯಾಂಗ ಬರೆಯುತ್ತಾರೆ, ಆ ತರ ಅಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರು ಒಂದು ಏನಾದ್ರು ನಮ್ಗೆ ಆಜ್ಞೆ ಕೊಟ್ರೆ ಅದೇ ಅಂತಿಮ. ಅಧ್ಯಕ್ಷ ಹೇಳಿದ್ರಂದ್ರೆ ಅಷ್ಟು ಮುಗೀತು, ಇನ್ನೊಬ್ರು ಯಾರು ಅದನ್ನ ಚಕಾರ ಎತ್ತೋದಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಾಗಿರ್ಬೋದು, ಕಾಂಗ್ರೆಸ್ ಪಾರ್ಟಿಯಲ್ಲಾಗಿರ್ಬೋದು, ಆ ತರ ಇಲ್ಲ. ಅಲ್ಲಿ ಅವ್ರದೇ ಆದಂತ ಒಂದು ಸಪರೇಟ್ ಒಂದು ಬುಕ್ ಇರುತ್ತೆ. ಒಬ್ಬರು ರಾಹುಲ್ ಗಾಂಧಿ ಬರ್ತಾನೆ, ಅವನದೇ ಆದಂತ ಒಂದು ತಂತ್ರಗಾರಿಕೆ ಹೇಳ್ತಾನೆ. ಸೋನಿಯಾ ಗಾಂಧಿ ಬರ್ತಾರೆ, ಅವ್ರದೇ ಆದಂತ ಒಂದು ತಂತ್ರಗಾರಿಕೆ ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಬಂಧುಗಳೇ, ನಾನು ಹೇಳೋದು ಇಷ್ಟೇ ತಮ್ಮೆಲ್ಲರಿಗೂ ಕೂಡ, ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಷ್ಠೆಯಿಂದ ಇದ್ದಲ್ಲಿ ಎಲ್ಲೇ ಇದ್ರೂ ಕೂಡ ನೀವು ಕಾಲ ನೆಗರಾಕೊಂಡು ಹೇಳ್ಬೋದು. ನಾವು ಕಾಲ ನೆಗರಾಕೊಂಡು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಹೇಳಿದ್ರೆ ನಿಮ್ಗೆ ಇರುವಷ್ಟು ಗೌರವ ಏನು ನಮ್ಮ ಯೋಧರು ಇವಾಗ ನಮ್ಮ ಗಡಿಯಲ್ಲಿ ಕೆಲಸ ಮಾಡ್ತಾರೆ, ಅದೇ ರೀತಿ ನಮ್ಮ ದೇಶದಲ್ಲಿ ಇರುವಂತ ಗಡಿಯಲ್ಲಿ ಕಾಯುವಂತ ಯೋಧರಿಗೆ ಏನ್ ಗೌರವ ಸಿಗುತ್ತೋ ನಿಮ್ಮ ಗಲ್ಲಿಯಲ್ಲಿ ಇರುವಂತ ನಿಮಗ್ ಕೂಡ ಅದೇ ಗೌರವ ಸಿಗುತ್ತೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ನಾನು ಹೇಳ್ತಾ ತಮ್ಮಲ್ಲಿ ಇಷ್ಟಪಡ್ತಾ, ಇಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ತಾವೆಲ್ಲರೂ ಕೂಡ ಮುಂದೆ ಬರುವಂತ ದಿವಸಗಳಲ್ಲಿ ಅನೇಕ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅವರ ಒಂದು ಹೆಸರಲ್ಲಿ ಗಿಡ ನೆಡ ಕಾರ್ಯಕ್ರಮ ಕೂಡ ಮಾಡ್ಬೇಕಾಗತ್ತೆ. ಈಗ ಮತ್ತೆ ಗಿಡ ನೆಡ ಕಾರ್ಯಕ್ರಮ ಇದೆ ಇವಾಗ. ಆದ್ರಿಂದ ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಏನೇ ಕಾರ್ಯಕ್ರಮ ಕೊಟ್ಟರು.